ಸ್ನೇಹಿತರೆ ನಮಸ್ತೆ, ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಮ್ಮ ಅಡಿಕೆ ಕೃಷಿಯಲ್ಲಿ ನಮಗೆ ಅದರ ಮುಖ್ಯ ಉತ್ಪನ್ನ ಅಂತ ಹೇಳಿದರೆ ಅಡಿಕೆ. ಹಾಗಾದರೆ ಅಡಿಕೆಗೆ ಮಾತ್ರ ನಮ್ಮ ಅಡಿಕೆ ಕೃಷಿ ಮಾಡಬೇಕಾ, ಅದರಿಂದ ಇನ್ನೇನು ಉಪಯೋಗ ಇಲ್ವಾ ಅಂತ ಹೇಳಿದರೆ ಇದೆ ಸ್ನೇಹಿತರೆ. ಅದುವೇ ಅದರ ಇನ್ನೊಂದು ನಮಗೆ ಉತ್ಪನ್ನ ಅಂತ ಹೇಳಿದರೆ ಅದರ ಹಾಳೆ. ಅಡಿಕೆ ಹಾಳೆಯಿಂದ ಮಾಡುವ ಒಂದು ಮುಖ್ಯ ಉತ್ಪನ್ನ ಅಂತ ಹೇಳಿದರೆ ಅಡಿಕೆಯ ಹಾಳೆ ತಟ್ಟೆ. ಇದು ಈಗ ಹೆಚ್ಚಿನವರಿಗೆ ಗೊತ್ತಿದೆ. ಯಾಕಂತ ಹೇಳಿದರೆ ಅಡಿಕೆ ಹಾಳೆ ತಟ್ಟೆ ಒಂದು ಬಂದು ಹೆಚ್ಚು ಕಡಿಮೆ ಒಂದು ಹತ್ತು ಇಪ್ಪತ್ತು ವರ್ಷ ಆಯಿತು. ಹಾಗಾಗಿ ಈಗ ಎಲ್ರಿಗೂ ಚಿರಪರಿಚಿತವಾಗಿದೆ ಅಡಿಕೆ ಹಾಳೆ ತಟ್ಟೆ. ಆದರೆ ಸ್ನೇಹಿತರೆ, ಹೆಚ್ಚಿನವರಿಗೆ ಅಡಿಕೆ ಹಾಳೆ ತಟ್ಟೆಯಲ್ಲಿ ಊಟ ಮಾಡಿ ಗೊತ್ತೇ ವಿನಃ ಈ ಅಡಿಕೆ ಹಾಳೆ ತಟ್ಟೆಯನ್ನು ಹೇಗೆ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ, ಮಾಡುವ ಮೆಷಿನ್ ಹೇಗಿದೆ, ಇದರ ಲಾಭ ನಷ್ಟ ಹೇಗೆ, ಇಂತಹ ಮಾಹಿತಿ ಹೆಚ್ಚಿನವರಿಗೆ ಇಲ್ಲ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಅಡಿಕೆ ಹಾಳೆ ತಟ್ಟೆಯನ್ನು ಮಾಡುವ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ಆದರೆ ಈ ವಿಡಿಯೋದಲ್ಲಿ ಒಂದೇ ವಿಡಿಯೋದಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಮಾಹಿತಿ ತುಂಬ ಜಾಸ್ತಿ ಇರೋದ್ರಿಂದ ಒಂದು ಎರಡು ಮೂರು ವಿಡಿಯೋ ಮಾಡಿ ಹಾಕ್ತೇನೆ. ಆದರೆ ಈ ವಿಡಿಯೋದಲ್ಲಿ ನಾನು ಅಡಿಕೆ ಹಾಳೆಯನ್ನು ಕಡಿಯುವುದರಿಂದ ಹಿಡಿದು ಅದನ್ನು ಶುಚಿಗೊಳಿಸಲಿಕ್ಕಿದೆ. ಅಡಿಕೆ ಹಾಳೆಯನ್ನು ಶುಚಿಗೊಳಿಸಬೇಕು ಅಂದರೆ ನಾವು ಊಟ ಮಾಡುವಂಥ ಸ ತಟ್ಟೆ ಮಾಡೋದಲ್ವ, ಹಾಗೆ ಅದನ್ನು ಅದು ಚೆನ್ನಾಗಿ ತೊಳಿಲಿಕ್ಕಿದೆ. ಅದನ್ನು ಹೇಗೆ ಮಾಡ್ತಾರೆ, ಆ ಪ್ರೊಸೀಜರೆಲ್ಲ ಹೇಗೆ ನಡೀತದೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸ್ನೇಹಿತರೆ, ಈ ವಿಡಿಯೋವನ್ನು ನೀವು ಗಮನವಿಟ್ಟು ನೋಡಿ. ಯಾಕಂತ ಹೇಳಿದರೆ ನಿರುದ್ಯೋಗಿ ಯುವಕರಿಗೆ ಮಾಡ್ಬೋದು, ಯುವತಿಯರಿಗೂ ಮಾಡ್ಬೋದು. ದೊಡ್ಡ ಬಂಡವಾಳದ ಅವಶ್ಯಕತೆ ಇಲ್ಲ. ಇಲ್ಲಿ ಎರಡು ವಿಧಾನದಲ್ಲಿ ನಮಗೆ ಮಾಡ್ಬೋದು. ಅಂತ ಹೇಳಿದರೆ ಕಡಿಮೆ ಬಂಡವಾಳ ಹೂಡಿಯೂ ಅಡಿಕೆ ಹಾಳೆ ತಟ್ಟೆಯನ್ನು ಮಾಡಬಹುದು, ದೊಡ್ಡ ಬಂಡವಾಳವನ್ನು ಹೂಡಿಯೂ ಅಡಿಕೆ ಹಾಳೆ ತಟ್ಟೆಯನ್ನು ಮಾಡ್ಬೋದು. ನಿಜವಾಗಿ ಹೇಳಬೇಕಂತ ಹೇಳಿದರೆ ಅಡಿಕೆ ತ ಹಾಳೆ ತಟ್ಟೆ ಘಟಕ ಮಾಡಿದವರು ಈಗ ಒಂದು ಉತ್ತಮ ಜೀವನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕೋಟಿ ಲೆಕ್ಕಾಚಾರದಲ್ಲಿ ಅಡಿಕೆ ಹಾಳೆ ತಟ್ಟೆ ವ್ಯವಹಾರ ನಡೀತಾ ಇದೆ ಸ್ನೇಹಿತರೆ. ಅಷ್ಟು ಬೃಹದಾಕಾರವಾಗಿ ಈಗ ಬೆಳೆದಿದೆ. ಹಾಗಾಗಿ ಯಾವುದೇ ಉದ್ಯೋಗ ಇಲ್ಲ ಅಂತ ಕೊರಗುವುದರ ಬದಲು ನಮ್ಮ ತೋಟದ ಸುತ್ತಮುತ್ತ ಇರುವ ಹಾಳೆಯಿಂದಲೇ ನಾವು ನಮ್ಮ ಮನೆ ಖರ್ಚಿಗಾಗುವಷ್ಟು ಸಂಪಾದನೆಯನ್ನು ಮಾಡಬಹುದು. ಇಲ್ಲದಿದ್ದರೆ ನಾಲ್ಕು ಜನರಿಗೆ ಕೆಲಸವನ್ನು ಕೊಡ್ಬೋದು. ಅಷ್ಟು ದೊಡ್ಡ ಉದ್ಯಮವಾಗಿ ಈಗ ಅಡಿಕೆ ಹಾಳೆ ತಟ್ಟೆ ಬೆಳೆದಿದೆ. ಹಾಗಾಗಿ ಈ ಮಾಹಿತಿಯಲ್ಲಿ ನಾನು ಅದರ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಕೊಡ್ತೇನೆ ಸ್ನೇಹಿತರೆ. ಇನ್ನು ಮುಂಬರುವ ದಿನಗಳಲ್ಲಿ ಅಡಿಕೆ ಹಾಳೆ ತಟ್ಟೆಗೆ ವಿಪರೀತ ಬೇಡಿಕೆ ಬರ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಈಗಾಗಲೇ ಪ್ಲಾಸ್ಟಿಕ್ ನಿಷೇಧದ ಹಂತದಲ್ಲಿದೆ. ನಿಷೇಧ ಅಂತಲೇ ಹೇಳ್ತಾರೆ, ಅದು ಸಮರ್ಪಕವಾಗಿ ಜಾರಿಯಾಗಿಲ್ಲ ಅಂತ ಹೇಳ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ಅದು ಖಂಡಿತವಾಗಿಯೂ ಪ್ಲಾಸ್ಟಿಕ್ ನಿಷೇಧ ಆಗಿಯೇ ಆಗ್ತದೆ. ಆ ಸಂದರ್ಭದಲ್ಲಿ ಈಗಿರುವಂತಹ ಪ್ಲಾಸ್ಟಿಕ್ದ ಜಾಗದಲ್ಲಿ ಅಡಿಕೆ ಹಾಳೆ ತಟ್ಟೆಯೇ ಬೇಕಾಗ್ತದೆ. ಹಾಗಾಗಿ ಇನ್ನೂ ಅಡಿಕೆ ಹಾಳೆ ತಟ್ಟೆಗೆ ಒಂದು ಸುವರ್ಣ ಕಾಲ ಅಂತಲೇ ಹೇಳ್ಬೋದು ಮುಂಬರುವ ದಿನಗಳಲ್ಲಿ. ಹಾಗಾಗಿ ಇದಕ್ಕೆ ಮಾರ್ಕೆಟ್ ಪ್ರಾಬ್ಲಮ್ ಅಂತ ಬರುವುದೇ ಇಲ್ಲ ಸ್ನೇಹಿತರೆ. ಅಷ್ಟು ಬೇಡಿಕೆ ಇದೆ. ಹಾಗಾಗಿ ಧೈರ್ಯವಾಗಿ ಉದ್ಯಮವನ್ನು ನಡೆಸ್ಬೋದು. ನೋಡಿ ಸ್ನೇಹಿತರೆ, ಈ ಚಿತ್ರದಲ್ಲಿ ತೋರಿಸಿರುವಂತೆ ಎಷ್ಟು ವಿಧದ ಹಾಳೆ ತಟ್ಟೆ ಇದೆ ನೋಡಿ. ಅದು ಸಣ್ಣ ಐಸ್ ಕ್ರೀಮ್ ಕಪ್ಪು ಮತ್ತು ಸ್ಪೂನು, ಹೀಗೆ ವೆರೈಟಿ ವೆರೈಟಿಯಾಗಿ ಮಾಡ್ತಾರೆ. ಎಲ್ಲದಕ್ಕೂ ಒಳ್ಳೆಯ ಬೇಡಿಕೆ ಇದೆ ಮತ್ತು ಒಳ್ಳೆಯ ಲಾಭವೂ ಸಿಗ್ತದೆ. ಹಾಗಾಗಿ ಈ ನಾವು ಇಂಥ ಉದ್ಯಮವನ್ನು ಕೈಗೊಂಡರೆ ಒಂದು ಸ್ವಯಂ ಉದ್ಯೋಗ, ನಮ್ಮ ನಾವೇ ನಮ್ಮ ಲೆಕ್ಕಾಚಾರವನ್ನು ಮಾಡಿ ನಮ್ಮ ಕೈಯಿಂದಲೇ ನಮ್ಮ ನಾಲ್ಕು ಜನರಿಗೆ ಕೆಲಸ ಕೊಟ್ಟು ಒಂದು ನಾವು ಹಣ ಮಾಡ್ತೇವೆ, ಮತ್ತು ಇಲ್ಲದಿದ್ದರೆ ನಾಲ್ಕು ಜನರಿಗೂ ಕೆಲಸ ಕೊಟ್ಟರೆ ಅವರು ಸ್ವಲ್ಪ ಸ್ಥಿತಿವಂತರಾಗ್ತಾರೆ. ಇಂತಹ ಉದ್ಯೋಗವನ್ನು ನಾವು ಧೈರ್ಯದಲ್ಲಿ ಮಾಡಬಹುದು. ಸ್ನೇಹಿತರೆ, ಅಡಿಕೆ ಹಾಳೆ ತಟ್ಟೆ ಮಾಡಲಿಕ್ಕೆ ಕಚ್ಚಾ ವಸ್ತು ಅಂತ ಹೇಳಿದರೆ ಅಡಿಕೆಯ ಹಾಳೆ. ಈ ಹಾಳೆ ಎಲ್ಲಿ ಸಿಗ್ತದೆ? ಹಾಳೆ ನಮಗೆ ತೋಟದಲ್ಲಿ ಸಿಗ್ತದೆ. ನಾವು ಅದನ್ನು ಬೆಳಗ್ಗೆ ಬೇಗನೆ ಹೋಗಿ ಅದನ್ನು ಸೋಗೆಯ ಬುಡದಿಂದ ಹಾಳೆಯನ್ನು ಪ್ರತ್ಯೇಕಿಸಬೇಕು. ಆದರೆ ನಾವು ಇಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕಂತ ಈ ವಿಷಯ ಏನಂತ ಹೇಳಿದರೆ, ನಾವು ಇದರ ಗುಣಮಟ್ಟವನ್ನು ಯಾವತ್ತೂ ಹಾಳಾಗಲಿಕ್ಕೆ ಬಿಡಬಾರ್ದು ಸ್ನೇಹಿತರೆ. ನೋಡಿ, ಹೀಗೆ ತೋಟದಲ್ಲಿ ಬಿದ್ದಿರ್ತದೆ ಹಾಳೆ. ನಾವು ಅದನ್ನು ಆದಷ್ಟು ಅವತ್ತಿಂದ ಅವತ್ತಿಗೆ ನಾವು ಅದನ್ನು ಹಾಳೆಯನ್ನು ಹೀಗೆ ನಾವು ಕಟ್ ಮಾಡಬೇಕು. ಈಗ ಹಾಳೆಗೂ ಒಳ್ಳೆಯ ಕ್ರಯ ಕೊಟ್ಟು ಮನೆಗೆ ಬಂದು ಕೊಂಡು ಹೋಗುವವರಿದ್ದಾರೆ, ಹಾಳೆ ತಟ್ಟೆ ಮಾಡುವವರು. ಹಾಗಾಗಿ ನಾವು ಹಾಳೆ ತಟ್ಟೆ ಮಾಡದಿದ್ದರೂ ನಮಗೆ ಒಂದು ಸಣ್ಣ ಆದಾಯ ಈ ಹಾಳೆಯಿಂದ ಸಿಕ್ಕೇ ಸಿಗ್ತದೆ. ಆದರೆ ನಾವು ಹೆಚ್ಚಿನವರು ತುಂಬ ತ ಎಡವಟ್ಟು ಮಾಡ್ತಾರೆ. ಏನಂತ ಹೇಳಿದರೆ, ಹಾಳೆಯನ್ನು ಹಾಗೆ ನೀರಿನಲ್ಲಿ ನೆನೆಸಲಿಕ್ಕೆ ಬಿಟ್ಟರೆ ಅದು ಬೇಗ ಕೊಳೆಯಲಿಕ್ಕೆ ಪ್ರಾರಂಭ ಆಗ್ತದೆ. ಆಗ ನಮಗೆ ಉತ್ತಮ ಗುಣಮಟ್ಟದ ತಟ್ಟೆ ದೊರಕುವುದಿಲ್ಲ. ಹಾಗಾಗಿ ಸ್ವಲ್ಪ ಹಾಗೆ ಅಂತಹ ಹಾಳೆ ಹಾಳೆಯನ್ನು ನಾವು ಸಂಗ್ರಹಣೆ ಮಾಡಿ ಕೊಟ್ಟರೆ ಅದು ಹಾಳೆ ತಟ್ಟೆಯ ಘಟಕದವರಿಗೂ ಸ್ವಲ್ಪ ನಷ್ಟ ಬರ್ತದೆ. ಹಾಗಾಗಿ ಆದಷ್ಟು ಅವತ್ತಿನ ಅವತ್ತಿನ ಹಾಳೆಯನ್ನೇ ಕಡಿದ್ರೆ ಏನು ಸಮಸ್ಯೆ ಇರುವುದಿಲ್ಲ ಸ್ನೇಹಿತರೆ. ಹೀಗೆ ತೋಟದಿಂದ ಕಟ್ಟಿಂಗ್ ಮಾಡಿದ ಹಾಳೆಯನ್ನು ನಾವು ಇನ್ನೂ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಬೇಕಾಗ್ತದೆ ಸ್ನೇಹಿತರೆ. ಕಡಿಮೆ ಅಂತ ಹೇಳಿದರೂ ಒಂದು ಮೂರರಿಂದ ನಾಲ್ಕು ದಿನ ಹೀಗೆ ಚೆನ್ನಾಗಿ ಒಣಗಿಸಬೇಕು. ಇದನ್ನು ಆದಷ್ಟು ಹೀಗೆ ಕೌಚಿಡಬೇಕು. ಯಾಕೆ ಕೌಚಿಡಬೇಕಂತ ಹೇಳಿದರೆ, ಈಗ ಮುಂಜಾನೆಯಲ್ಲಿ ಇಬ್ಬನಿ ಇರ್ತದೆ. ಈ ಇಬ್ಬನಿಯ ಹನಿಗಳು ಇದರ ಹಾಳೆಯ ಮೇಲೆ ಕೂತ್ರೆ ಅದು ಅದರ ನೀರಿನ ಕಲೆಗಳನ್ನು ಉಂಟು ಮಾಡ್ತದೆ. ಹಾಗಾಗಿ ನಮಗೆ ಹಾಳೆ ಎಷ್ಟು ಚೆನ್ನಾಗಿ ಬಂತು ಅಷ್ಟು ನಮಗೆ ಉತ್ತಮ ದರ ದೊರೆಯುತ್ತದೆ. ನಮಗೆ ಹಾಳೆಯ ಕ್ವಾಲಿಟಿಯಲ್ಲಿಯೂ ನಮಗೆ ದರದಲ್ಲಿ ವ್ಯತ್ಯಾಸ ಆಗ್ತದೆ ಸ್ನೇಹಿತರೆ. ಹಾಗೆ ಉತ್ತಮ ಗುಣಮಟ್ಟದ ತಟ್ಟೆಯನ್ನು ನಾವು ಮಾಡಿದರೆ ತುಂಬ ಲಾಭದಾಯಕವಾಗಿರ್ತದೆ.
ಹೀಗೆ ಚೆನ್ನಾಗಿ ಒಣಗಿದ ಈ ಹಾಳೆಯನ್ನು ಕಟ್ಟುಕಟ್ಟು ಮಾಡಿ ಬೇರೆ ಹಾಳೆ ತಟ್ಟೆ ಘಟಕಕ್ಕೆ ಮಾರಬಹುದು ಸ್ನೇಹಿತರೆ. ಇಲ್ಲದಿದ್ದರೆ ನಾವೇ ಸ್ವಂತ ಮಾಡುವುದಾದರೆ ನಮ್ಮ ಹಾಳೆ ತಟ್ಟೆ ಘಟಕಕ್ಕೆ ಇದನ್ನು ಕೊಂಡೋಗಬೇಕು. ಇದಕ್ಕೆ ನಾವು ವಾಹನವನ್ನು ಉಪಯೋಗಿಸ್ಕೊಳ್ಬಹುದು, ದ್ವಿಚಕ್ರ ವಾಹನದಲ್ಲಿ ಕೊಂಡೋಗಬಹುದು, ಇಲ್ಲದಿದ್ದರೆ ದೊಡ್ಡ ಗಾಡಿಯನ್ನು ಮಾಡಬಹುದು. ಇಲ್ಲಿ ನಾವು ಎರಡು ವಿಧಾನದಲ್ಲಿ ಮಾಡ್ಬೋದು ಅಂತ ಹೇಳಿದ್ದೇನೆ. ಅಂತ ಅಂತ ಹೇಳಿದರೆ ಸಣ್ಣ ಬಂಡವಾಳ ಹೂಡಿಯೂ ಮಾಡಬಹುದು, ಉತ್ತಮ ಬಂಡವಾಳ ಹೂಡಿಯೂ ಮಾಡ್ಬೋದು. ಇಲ್ಲಿ ನಾನು ತೋರಿಸುವುದೀಗ ಯಾವುದೇ ಮಿಷನರಿ ಉಪಯೋಗಿಸದೆ ಕೈಯಿಂದಲೇ ಸ್ವಚ್ಛ ಮಾಡಿಸುವಂಥ ವಿಧಾನ. ಹೀಗೆ ನಾವು ಯಾಕೆ ಸ್ವಚ್ಛಗೊಳಿಸಬೇಕಂತ ಹೇಳಿದರೆ, ಇದು ನಾವು ಊಟ ಮಾಡುವ ಹಾಳೆ ತಟ್ಟೆ ಹಾಳೆಯನ್ನು ತಟ್ಟೆಯನ್ನು ಮಾಡುದ ಮಾಡುವ ಕಾರಣ ಇದನ್ನು ಚೆನ್ನಾಗಿ ನಾವು ಹೀಗೆ ಉಜ್ಜಬೇಕು. ಇನ್ನೊಂದು ಇದರಿಂದ ಲಾಭ ಏನಂತ ಹೇಳಿದರೆ, ನಾವು ಹಾಳೆ ತಟ್ಟೆಯ ಅಚ್ಚಿ ಡೈ ಅಂತ ಹೇಳ್ತೇವೆ. ಹಾಳೆ ತಟ್ಟೆಯ ಡೈಯ ಡೈಗೆ ಅದು ಹಾಳೆ ಮೃದುವಾಗಿರಬೇಕು. ಹೀಗೆ ನಾವು ಒಣಗಿಸಿದ ಹಾಳೆ ಫುಲ್ಲು ಗಟ್ಟಿಯಾಗಿರ್ತದೆ. ಆಗ ನಾವು ಅದನ್ನು ಹಾಳೆ ತಟ್ಟೆ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಇದರಿಂದ ಎರಡು ಲಾಭ ಆಗ್ತದೆ. ಒಂದು, ಹಾಳೆಯನ್ನು ನಾವು ಸ್ವಚ್ಛಗೊಳಿಸಿದಾಗೆ ಆಯಿತು, ಇನ್ನೊಂದು ಹಾಳೆಯನ್ನು ಮೃದುಗೊಳಿಸಿದಾಗೆ ಆಯಿತು. ನಂತರ ಇಲ್ಲದಿದ್ದರೆ ಸ್ವಲ್ಪ ಬಂಡವಾಳ ಹೂಡುವುದಾದರೆ ಸ್ನೇಹಿತರೆ, ಇಂತಹ ಮೇ ನಮಗೆ ಯಂತ್ರ ಸಿಗ್ತದೆ. ಇದರಿಂದ ನಾವು ಸುಲಭವಾಗಿ ಹಾಳೆಯನ್ನು ಸ್ವಚ್ಛಗೊಳಿಸುವುದು. ನೋಡಿ, ಈ ರೀತಿ ಅದು ತುಂಬ ವೇಗವಾಗಿ ನೀರು ಬರ್ತಾ ಇರ್ತದೆ. ಇದನ್ನು ನಾವು ತುಂಬ ಚೆನ್ನಾಗಿ ಇದರಿಂದ ಹಾಳೆಯನ್ನು ಸ್ವಚ್ಛಗೊಳಿಸ್ಬೋದು. ನಾವು ಕೈಯಲ್ಲಿ ಉಜ್ಜಿದ್ದಕ್ಕಿಂತಲೂ ತುಂಬ ವೇಗವಾಗಿ ಇದರಲ್ಲಿ ಕೆಲಸ ಆಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೇರೆಯವರಿಗೂ ಶೇರ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಇವತ್ತಿಗೆ ನಿಲ್ಲಿಸ್ತೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನು ಹಾಳೆಯಲ್ಲಿ ತಟ್ಟೆ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.